ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಮನೆಯವರು ಎಲ್ಲರೂ ಕೂಡ ದೇವಸ್ಥಾನದಲ್ಲಿ ಕುತ್ಕೊಂಡಿರ್ತಾರೆ. ಆವಾಗ ಶ್ರವಣ್ ತುಂಬಾ ಬೇಜಾರಲ್ಲಿರುವಾಗ ಸಂಗೀತ ಕೇಳ್ತಾಳೆ, ಯಾಕೆ ಶ್ರವಣ್ ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀಯಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಏನಿಲ್ಲ ಅಕ್ಕ, ಗಂಡಸರು ಕೂಡ ವ್ರತ ಮಾಡುವ ಮಾಡುವ ಹಾಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ ಅಂತ ಹೇಳಿದಾಗ ಸಂಗೀತ ಕೇಳ್ತಾಳೆ, ಯಾಕೆ ಶ್ರವಣ್ ಯಾಕೆ ಈ ರೀತಿ ಮಾತಾಡ್ತಿದ್ದೀಯಾ ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ಏನಿಲ್ಲ ಅಕ್ಕ, ನನಗೆ ಶಾರದಾ ಇವಾಗ ಮನೆಗೆ ಬರ್ತಾಳೆ ಅನ್ನೋ ನಂಬಿಕೆನ ನಾನು ದಿನದಿಂದ ದಿನಕ್ಕೆ ಕಳ್ಕೊಳ್ತಾ ಇದ್ದೀನಿ. ಅವಳು ಅವಳು ಬಂದೇ ಬರ್ತಾಳೆ ಅನ್ನೋ ಭರವಸೆ ನನಗಿದ್ದಿತ್ತು. ಆದರೆ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಅವಳ ಅವಳಿಗಾಗಿ ಕಾದು ಕಾದು ನಾನು ತುಂಬಾ ಬೇಜಾರಾಗಿದ್ದೀನಿ. ಸಿಗ್ತಾಳೆ ಅನ್ನೋ ಭರವಸೆ ಕಡಿಮೆ ಆಗ್ತಿದೆ ಅಕ್ಕ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಶ್ರವಣ್ ಯಾಕೆ ವ್ರತ ಮಾಡಿದರೆ ಮಾತ್ರ ದೇವರು ವರ ಕೊಡೋದಲ್ಲ, ಮನಸ್ಸು ಶ್ರದ್ಧೆಯಿಂದ ಭಕ್ತಿಯಿಂದ ಬೇಡ್ಕೊಂಡ್ರೆ ಖಂಡಿತ ದೇವರು ನಮ್ಮ ಮಾತನ್ನು ಕೇಳಿ ವರ ಕೊಟ್ಟೇ ಕೊಡ್ತಾರೆ. ಬಾ ನೀನು ಹರಕೆ ಮರಕ್ಕೆ ದಾರನ ಕಟ್ಬರುವ ಅಂತ ಹೇಳಿದಾಗ ಅಜ್ಜಿನೂ ಕೂಡ ಹೇಳ್ತಾರೆ, ಹೌದು ಶ್ರವಣ್, ದೇವರ ಮೇಲೆ ನಂಬಿಕೆ ಇಡು, ಹಾಗೆ ಭರವಸೆನ ಕಳ್ಕೊಳ್ಬೇಡ, ಬಾ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಹರಕೆ ಮರಕ್ಕೆ ದಾರ ಕಟ್ಟಬೇಕು ಅಂತ ಹೇಳಿ ಶ್ರವಣ್ಣ ಕರ್ಕೊಂಡು ಬರ್ತಾನೆ. ನಂತರ ಭೂಮಿ ವ್ರತದ ದಾರನ ಮರಕ್ಕೆ ಕಟ್ಟಬೇಕು ಅಂತ ಹೇಳಿ ಕೈಯಲ್ಲಿ ಹಿಡ್ಕೊಂಡು ದೇವ್ರ ಹತ್ರ ಬೇಡ್ಕೊಳ್ತಾಳೆ, ದೇವ್ರೇ ವ್ರತ ಮಾಡಬೇಕಾದ್ರೆ ನಮ್ಮ ಭಾಗ್ಯಮ್ಮ ಆದಷ್ಟು ಬೇಗ ಜೈಲಿನಿಂದ ಹೊರಗಡೆ ಬರುವ ಹಾಗೆ ಆಶೀರ್ವಾದ ಮಾಡಪ್ಪ ಅಂತ ಹೇಳಿ ನಾನು ಹರಕೆನ ಕಟ್ಕೊಂಡಿದ್ದೀನಿ. ಆದರೆ ಇವಾಗ ನನ್ನ ಹರಕೆನ ಬದಲಾಯಿಸಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಶ್ರವಣ್ ಸಾಹೇಬ್ರ ಹೆಂಡತಿ ಶಾರದಮ್ಮ ಬೇಗನೆ ಈ ಮನೆಗೆ ಬರುವ ಹಾಗೆ ಆಶೀರ್ವಾದ ಮಾಡಪ್ಪ, ಇದೇ ನನ್ನ ಇವತ್ತಿನ ವ್ರತದ ಹರಕೆ ಅಂತ ಹೇಳಿ ದಾರನ ಕಟ್ತಾಳೆ. ಭೂಮಿ ಮಾತನ್ನ ಕೇಳಿ ಮನೆಯಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಹಾಗೆ ತುಂಬಾನೇ ಖುಷಿಯಾಗುತ್ತೆ. ಆದರೆ ದೇವಿಯನಿ ಮತ್ತೆ ಅಶ್ವಿನಿಗೆ ಟೆನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ. ನಂತರ ಭೂಮಿ ಹರಕೆನ ಕೇಳಿ, ಭೂಮಿ ನಿಸ್ವಾರ್ಥ ಮನಸ್ಸನ್ನ ಕೇಳಿ ಭೂ ಶ್ರವಣ್ಗೆ ತನ್ನ ಮೇಲೆ ಬೇಜಾರಾಗ್ಲಿಕ್ಕೆ ಶುರುವಾಗುತ್ತೆ. ದೇವ್ರೇ, ನಾನೇನಾದರೂ ತಪ್ಪು ಮಾಡ್ತಿದ್ದೀನ ಹೇಗೆ? ಈ ಹುಡುಗಿ ನೋಡಿದ್ರೆ ಇಷ್ಟೊಂದು ಒಳ್ಳೆ ಹುಡುಗಿ, ನಿಸ್ವಾರ್ಥ ಸ್ವಭಾವದವಳು, ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಎಷ್ಟೊತ್ತಿಗೂ ಮನಸ್ಸು ಹಾತೊರೆಯುತ್ತಾ ಇರುತ್ತೆ. ಆದರೆ ನಾನು ಈ ಹುಡುಗಿ ಅಮ್ಮನ ವಿರುದ್ಧ ಕೇಸ್ ತಗೊಂಡು ವೀರಮ್ಮ ವೀರಣ್ಣನ ಪರವಾಗಿ ಕೇಸ್ ತಗೊಂಡು ಏನಾದರೂ ತಪ್ಪು ಮಾಡಿಬಿಟ್ನಾ? ಒಂದು ವೇಳೆ ನಾನು ಏನಾದರೂ ಆ ಕೇಸ್ ತಗೊಂಡು ತಪ್ಪು ಮಾಡಿದರೆ ದೇವರೇ ನೀನೇ ನನ್ನನ್ನು ಆ ಕೇಸಲ್ಲಿ ಸೋಲಿಸಪ್ಪ ಅಂತ ಹೇಳಿ, ಸೋಲಿಸಮ್ಮ ಅಂತ ಹೇಳಿ ಕೈಯನ್ನು ಮುಗಿದು ಬೇಡ್ಕೊಳ್ತಾನೆ. ನಂತರ ತನ್ನ ಹರಕೆನ ಹರಕೆದಾರನ ಮರಕ್ಕೆ ಕಟ್ಟಿ ಬರ್ತಾನೆ. ನಂತರ ಎಲ್ಲರೂ ಕೂಡ ಮನೆಗೆ ಬಂದ ಮೇಲೆ ಅಪ್ಪು ಮತ್ತು ಅಶ್ವಿನಿ ಇಬ್ಬರು ಕೂಡ ರೂಮಲ್ಲಿ, ಅಲ್ಲ ನಾನು ಆ ಭೂಮಿನ ದುಡಿ ಮಡಿಲಕ್ಕಿನ ನಾವೇ ಚೆಲ್ಲಿದ್ವಿ, ಆದರೆ ಮತ್ತೆ ಮನೆಯವರನ್ನ ಎಲ್ಲರನ್ನೂ ಕೂಡ ಕರ್ಕೊಂಡು ಬರುವಷ್ಟರಲ್ಲಿ ಅವಳ ಹರಿವಾಣದಲ್ಲಿ ಅಕ್ಕಿ ಇರಲಿಕ್ಕೆ ಹೇಗೆ ಸಾಧ್ಯ ಅಂತಲೇ ಗೊತ್ತೇ ಆಗ್ತಿಲ್ವಲ್ಲ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಅದೇ ಅಪ್ಪು, ಯಾವ ರೀತಿ ಈ ಇಷ್ಟೊಂದು ಪವಾಡ ಆಯಿತು ಅಂತ ಹೇಳಿ ನನಗಂತೂ ಗೊತ್ತೇ ಆಗ್ತಿಲ್ಲ. ಅಲ್ಲ ಯಾಕೆ ನಾವು ಪ್ರತಿ ಸಲ ಭೂಮಿಗೆ ಏನಾದರೂ ಕೆಟ್ಟದಾಗಲಿ ಅಂತ ಹೇಳಿ ಕೆಟ್ಟದ್ದು ಮಾಡಲಿಕ್ಕೆ ಹೋದರೆ ಅವಳಿಗೆ ಅದು ಒಳ್ಳೆಯದೇ ಆಗ್ತಿದೆಯಲ್ಲ, ನಮ್ಮ ಮಾತನ್ನು ಯಾರೂ ಕೂಡ ನಂಬುವ ಹಾಗೆ ಆಗ್ತಾ ಇಲ್ವಲ್ಲ, ಎಲ್ಲವೂ ಕೂಡ ಉಲ್ಟನೇ ಆಗ್ತಿದೆಯಲ್ಲ, ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಅಪ್ಪು ಜೊತೆ ಅಶ್ವಿನಿ ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡು ಭೂಮಿ ತುಂಬಾನೇ ಕೋಪ ಮಾಡ್ಕೊಳ್ತಾಳೆ. ನಂತರ ಭೂಮಿ ಒಳಗಡೆ ಬಂದು ಹೇಳ್ತಾಳೆ, ಏ ಅಶ್ವಿನಿ, ನನಗೆ ಗೊತ್ತು ಕಣೆ, ಆವಾಗಲೇ ನೀನೇ ನನ್ನನ್ನು ದೂಡಿರೋದು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಆದರೆ ಆವಾಗ ದೇವಸ್ಥಾನ ಅಂತ ಹೇಳಿ ಸುಮ್ಮನಿದ್ದೆ ಅಂತ ಹೇಳಿ ಕಪಾಲಕ್ಕೆ ಎರಡು ಬಾರಿಸಿ ಹೇಳ್ತಾಳೆ, ನಾನು ನಿನಗೆ ಅವತ್ತೇ ವಾರ್ನ್ ಮಾಡಿದೆ, ಇನ್ನೊಂದ್ಸಲ ನೀನು ನನ್ನ ವಿಷಯಕ್ಕೆ ಹಾಗೆ ಈ ಮನೆಯವ್ರ ವಿಷಯಕ್ಕೆ ಏನಾದರೂ ಬಂದರೆ ನಿನ್ನ ಪರಿಸ್ಥಿತಿ ಅತಿ ಕೆಟ್ಟದಾಗಿರುತ್ತೆ, ನಿನ್ನ ಬಂಡವಾಳ ಬಯಲಾಗೋ ಟೈಮ್ ಅದೇ ದಿನ ಅಂತ ಹೇಳಿ ಅಂದ್ಕೊ ಅಂತ ಹೇಳಿ ಅವತ್ತೇ ನಿನಗೆ ವಾರ್ನ್ ಮಾಡಿದ್ದೆ. ಆದರೆ ನೀನು ಬದಲಾಗುವ ಲಕ್ಷಣ ನನಗೆ ಯಾವ ರೀತಿಯಲ್ಲೂ ಕಾಣ್ತಾ ಇಲ್ಲ ಕಣೆ. ಇವತ್ತೇ ನೀನು ಈ ಮನೆಯವರಿಗೆ ಹಾಗೆ ಶ್ರವಣ್ ಸಾಹೇಬರಿಗೆ ನೀನು ಮನಸ್ವಿನಿ ಅಲ್ಲ ಅಂತ ಹೇಳಿ ನಾನು ಪ್ರೂವ್ ಮಾಡ್ತೀನಿ ಬಾ ಅಂತ ಹೇಳಿ ಕೈ ಹಿಡ್ಕೊಂಡು ಎಳಿತಾಳೆ. ಅವಾಗ ಅಶ್ವಿನಿ, ಬೇಡ ಭೂಮಿ ಪ್ಲೀಸ್, ಇದು ಒಂದ್ಸಲ ಕ್ಷಮಿಸ್ಬಿಡು ಪ್ಲೀಸ್ ಭೂಮಿ ಅಂತ ಹೇಳಿ ಎಷ್ಟೇ ಬೇಡ್ಕೊಂಡ್ರು ಸಹಿತ ಭೂಮಿ ಬಿಡದೆ ಕೈಯನ್ನು ಹಿಡ್ಕೊಂಡು ಎಳ್ಕೊಂಡು ಬರ್ತಾಳೆ. ಆವಾಗ ಅಶ್ವಿನಿ ಏನು ಮಾಡಬೇಕು ಅಂತ ಹೇಳಿದೆ ಬೇರೆ ದಾರಿ ಕಾಣದೆ ಭೂಮಿಗೆ ಭೂಮಿ ಕಾಲ್ಗೆ ಬಿದ್ದುಬಿಡ್ತಾಳೆ. ಹಾಗೆ ಇವತ್ತು ವರಮಹಾಲಕ್ಷ್ಮಿ, ಅದು ಕೂಡ ನಾನು ವ್ರತ ಮಾಡಿದ್ದೀನಿ, ಒಂದು ವೇಳೆ ನಾನು ಇವಳು ಕಾಲಿಗೆ ಬಿದ್ದರೂ ಸಹಿತ ಕೇಳದೆ ಮತ್ತೆ ಹೊರಗಡೆ ಎಳ್ಕೊಂಡು ಹೋದರೆ ತಪ್ಪಾಗ್ಬೋದು ಅಂತ ಹೇಳಿ ಅಪ್ಪು ಇವರು ಇವಳು ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರು, ಆದರೆ ನೀನೇನು ಮಾಡ್ತೀಯಾ, ನೀವೇನು ಮಾಡ್ತೀರಾ ಅಪ್ಪು ಅಂತ ಕೇಳಿದಾಗ ಅಪ್ಪು ಹೇಳ್ತಾಳೆ, ಅಯ್ಯೋ ನಾನೇನು ಮಾಡಬೇಕು, ನಾನೇನು ಮಾಡಿದೆ ಅಂತ ಹೇಳಿದಾಗ ಅಶ್ವ ಭೂಮಿ ಹೇಳ್ತಾಳೆ, ಅಪೇಕ್ಷೆ ಅವರೇ ನೀವು ಕೂಡ ಈ ಅಶ್ವಿನಿಗೆ ಸಹಾಯ ಮಾಡಿದ್ದೀರಾ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಇವಾಗ ನೀ ಇವಳು ಕಾಲಿಗೆ ಬಿದ್ದ ಹಾಗೆ ನೀವು ಕೂಡ ನನ್ನ ಕಾಲಿಗೆ ಬೀಳಬೇಕು ಅಂತ ಹೇಳಿ ನಾನು ನಿರೀಕ್ಷೆ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ನೀವು ನನಗಿಂತ ದೊಡ್ಡವರು, ಹಾಗಾಗಿ ಇದು ಒಂದು ಸಲ ನಿಮಗೂ ಕೂಡ ವಾರ್ನ್ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು ವಿಷಯನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಈ ವ್ರತ ಏನಾದರೂ ಕೆಟ್ಟು ಹೋದರೆ ನನಗೆ ತೊಂದರೆ ಆಗಿದ್ದರೆ ನಾನು ಹೇಗೋ ಸಹಿಸ್ಕೊಳ್ತಿದ್ದೆ, ಆದರೆ ಕುಲದೇವರ ಶಾಪ ಈ ಮನೆಯವರಿಗೆ ತಟ್ಟುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಹಾಗೇನಾದರೂ ಆಗಿದ್ರೆ ನಾನು ಮಾತ್ರ ನಿಮ್ಮಿಬ್ಬರನ್ನೂ ಕೂಡ ಸುಮ್ಮನೆ ಬಿಡ್ತಾ ಇರಲಿಲ್ಲ. ಹಾಗೆ ಒಂದು ವೇಳೆ ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಆಗುವುದಾದರೆ ಫಸ್ಟ್ ಅದರ ಶಾಪ ನಿನಗೆ ನಿಮಗೆ ತಟ್ಟುತ್ತೆ ಅಪೇಕ್ಷೆ ಅವರೇ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಶ್ವಿನಿ ಭೂಮಿ ಕಾಲನ್ನು ಹಿಡ್ಕೊಂಡಿರೋದನ್ನ ದೇವಿಯನಿ ಬಂದು ನೋಡ್ತಾಳೆ. ಆವಾಗ ದೇವಿಯನಿನ ನೋಡಿ ಅಶ್ ಭೂಮಿ ಅಮ್ಮ ಅಂತ ಹೇಳಿ ಕೇಳಿದಾಗ ದೇವಯಾನಿ ಹೇಳ್ತಾಳೆ, ಏನಿದು ಏನಾಗ್ತಾ ಇದೆ ಇಲ್ಲಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏನಿಲ್ಲ ಅಮ್ಮ, ನಾನು ವರಮಹಾಲಕ್ಷ್ಮಿ ವ್ರತ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಇವತ್ತು ನೀನು ಮಹಾಲಕ್ಷ್ಮಿ ಥರ ಕಾಣ್ತಾ ಇದೀಯಾ, ನನಗೂ ಆಶೀರ್ವಾದ ಮಾಡು ಅಂತ ಹೇಳಿ ಇವಳು ಕಾಲಿಗೆ ಬೀಳ್ತಿದ್ದಾಳೆ ಅಷ್ಟೇ ಅಂತ ಹೇಳಿ ಅಲ್ವಾ ಮನಸ್ವಿನಿ ಅಂತ ಕೇಳಿದಾಗ ಅಶ್ವಿನಿ ಹೌದು ಅಂತ ಹೇಳ್ತಾಳೆ. ನಂತರ ಮ ಭೂಮಿ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಅಪ್ಪು ಹೇಳ್ತಾಳೆ, ಬಬ್ಬು ಮನಸ್ವಿನಿ, ನಾನಂತೂ ಇನ್ಮೇಲೆ ಇವಳ ಸುದ್ದಿಗೆ ಹೋಗೋದಿಲ್ಲ, ನೀನು ಕೂಡ ಇವಳ ವಿಷಯಕ್ಕೆ ಹೋಗಬೇಡ, ನಮಗೆ ಒಳ್ಳೆಯದು. ಇವಳು ಇನ್ನೊಂದ್ಸಲ ಏನಾದರೂ ನಾವು ಇವಳ ತಂಟೆಗೆ ಹೋಗಿ ಸಿಕ್ಕಿ ಬಿದ್ದರೆ ನಮ್ಮ ಕತೆ ಅಷ್ಟೇ, ಮತ್ತೆ ಇವತ್ತು ಆಡಿದ್ದು ನೋಡಿ ನನಗಂತೂ ತುಂಬಾ ಗಾಬರಿಯಾಗಿ ಭಯ ಆಗೋಯ್ತು ಅಂತ ಹೇಳಿ ಅಪ್ಪು ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ದೇವಿಯನಿಗೆ ತುಂಬಾ ಕೋಪ ಬಂದು, ಏಯ್ ಹೇಳಿ ಮಾತಾಡಿದರೆ ನಾನು ಇಂಟರ್ನ್ಯಾಷನಲ್ ಲೆವೆಲ್ಲಿಗೆ ಹಾಗೆ ಮಾಡಿದ್ದೆ ಹೀಗೆ ಮಾಡಿದ್ದೆ ಅಂತ ಹೇಳಿ ಕೊಚ್ಕೊಳ್ತಿದ್ಯಲ್ಲ, ಅಟ್ಲೀಸ್ಟ್ ಆ ಭೂಮಿ ವ್ರತ ಮಾಡೋದನ್ನು ಕೂಡ ತಡೀಲಿಕ್ಕೆ ನಿಮಗೆ ಆಗುದಿಲ್ಲ ಆಗಿಲ್ವಲ್ಲ, ಹೊಗೆ ಇಲ್ಲಿಂದ ಅಂತ ಹೇಳಿ ದೇವಯಾನಿ ಕೂಗ್ತಾಳೆ. ಆವಾಗ ಅಶ್ವಿನಿ ಕೂಡ ಅಲ್ಲಿಂದ ಹೊರಗ ಹೊರಗಡೆ ಹೋಗ್ತಾಳೆ. ಈ ಕಡೆ ಭೂಮಿ ಮತ್ತೆ ಅಜಿತ್ ಇಬ್ರು ಕೂಡ ರೂಮಲ್ಲಿ ಇರಬೇಕಾದ್ರೆ ಅಪ್ಪು ಅವರಿಬ್ಬರಿಗೂ ಹೊಸ ಬಟ್ಟೆನ ತಗೊಂಡು ಬಂದು ರೂಮಿಗೆ ಬಂದು ಹೇಳ್ತಾಳೆ, ಇವತ್ತು ಈ ಮನೆಗೆ ಒಂದು ಸುಂದರವಾದ ಹುಡುಗಿ ಬರ್ತಿದ್ದಾಳೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾರು ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಯಾರು ಏನು ಅಂತ ಹೇಳಿ ನಿಮಗೆ ಆಮೇಲೆ ಗೊತ್ತಾಗುತ್ತೆ, ಇವಾಗ ಇಬ್ಬರು ಕೂಡ ಈ ಬಟ್ಟೆನ ಹಾಕೊಂಡು ಬನ್ನಿ ಅಂತ ಹೇಳಿ ಅಜಿತ್ಗೆ ಒಂದು ಬಟ್ಟೆ ಬ್ಯಾಗ್ ಹಾಗೆ ಭೂಮಿಗೂ ಕೂಡ ಒಂದು ಬಟ್ಟೆ ಬ್ಯಾಗನ್ನು ಹಾಕೊಟ್ಟು, ನಾನು ಹೊರಗಡೆ ಕಾಯ್ತಾ ಇರ್ತೀನಿ, ಆದಷ್ಟು ಬೇಗನೆ ರೆಡಿಯಾಗಿ ಬನ್ನಿ ಆಯ್ತಾ ಅಂತ ಹೇಳಿ ಅಪ್ಪು ಹೊರಗಡೆ ಹೋಗಿ ಕಾಯ್ತಾ ಇರ್ತಾಳೆ. ನಂತರ ಭೂಮಿ ಬಟ್ಟೆ ಪ್ಯಾಕನ್ನು ಓಪನ್ ಮಾಡಿದಾಗ ಅದನ್ನು ನೋಡಿ ಭೂಮಿ ಹೇಳ್ತಾಳೆ, ಇದೇನು ಸಾಹೇಬ್ರೆ ಒಳ್ಳೆ ಗೋಣಿ ಚೀಲನ ಅಪ್ಪು ಅವರು ನನಗೆ ಕೊಟ್ಟಿದ್ದಾರಲ್ಲ, ಇದನ್ನು ನಾನು ಹಾಕ್ಕೊಳ್ಬೇಕಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಏ ಮೆಂಟಲ್, ಅದು ಗೋಣಿ ಚೀಲ ಅಲ್ಲ ಗೌನ್, ಸುಮ್ಮನೆ ಹಾಕೋ ಚಂದ ಕಾಣುತ್ತೆ ಅಂತ ಹೇಳಿದಾಗ ಆ ಭೂಮಿ ಹೇಳ್ತಾಳೆ, ಇಲ್ಲ ಇಲ್ಲ ಸಾಹೇಬ್ರೆ, ಇದನ್ನೆಲ್ಲ ನಂಗೆ ನನಗೆ ಹಾಕೊಂಡು ಅಭ್ಯಾಸ ಇಲ್ವಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದ್ರೆ ನಿನಗೆ ಯಾವುದು ಸರಿ ಅನ್ಸುತ್ತೋ ಅದೇ ಸೀರೆನ ಉಟ್ಕೋ ಉಟ್ಕೋ, ಅಪ್ಪು ಜೊತೆ ನಾನು ಮಾತಾಡ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಬೇಡ, ಅಪ್ ಅಪೇಕ್ಷಾ ಅವರು ತುಂಬ ಪ್ರೀತಿಯಿಂದ ನನಗೆ ಮೊದಲ ಬಾರಿ ಬಟ್ಟೆನ ಕೊಟ್ಟಿದ್ದಾರೆ, ಇದನ್ನೇ ನಾನು ಹಾಕೊಳ್ಬೇಕು, ನೀವು ಹೋಗಿ ಆ ಕಡೆ ಅಂತ ಹೇಳಿ ಇಬ್ಬರು ಕೂಡ ಬಟ್ಟೆ ಹಾಕೊಳ್ಳಿಕ್ಕೆ ಹೋಗ್ತಾರೆ. ಕೆಳಗಡೆ ಎಲ್ಲರೂ ಕೂಡ ಹೊಸ ಬಟ್ಟೆನ ಹಾಕೊಂಡು ಅಪ್ಪುಗೋಸ್ಕರ ಕಾಯ್ತಾ ಇರ್ತಾರೆ. ಆವಾಗ ಸಂಗೀತ ಹೇಳ್ತಾಳೆ, ಅಲ್ಲ ಈ ಅಪ್ಪು ಏನಾದರೂ ನಮ್ಮನ್ನ ಬಕ್ರ ಮಾಡ್ತಿದ್ದಾಳ ಹೇಗೆ, ಎಲ್ರಿಗೂ ಹೊಸ ಬಟ್ಟೆಯನ್ನು ಕೊಟ್ಟು ಹಾಕೊಂಡು ಬನ್ನಿ, ನಾನು ಏನೋ ಹೇಳಲಿಕ್ಕೆ ಇದೆ ಅಂತ ಹೇಳಿ ಹೇಳ್ದವಳು ಇನ್ನೂ ಕಡೆ ಬಂದಿಲ್ವಲ್ಲ ಅಂತ ಹೇಳಿದಾಗ ಅಲ್ಲಿಗೆ ಅಪ್ಪು ಬಂದು, ಅಮ್ಮ ಅಮ್ಮ ಅಜಿತ್ ಮತ್ತು ಭೂಮಿ ಕೂಡ ಬರ್ತಾ ಇದ್ದಾರೆ ಅಂತ ಕೇಳ ಹೇಳಿದಾಗ ಸಂಗೀತ ಹೇಳ್ತಾಳೆ, ಸರಿ ಆದರೆ ವಿಷಯ ಏನಂತಾದರೂ ಹೇಳು, ಈ ಮನೆಗೆ ಯಾರು ಬರ್ತಿದ್ದಾರೆ ಅಂತ ಹೇಳಿದ್ಯಲ್ಲ, ಯಾರು ಅಂತಾದರೂ ಹೇಳು ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಅಮ್ಮ ಯಾಕೆ ಗಡಿಬಿಡಿ ಮಾಡ್ತಿದ್ದೀಯಾ, ಹೇಳ್ತೀನಿ ತಾಳು, ಆದರೆ ಇಲ್ಲಲ್ಲ ಹೊರ ಹೊರಗಡೆ ಹೋಗುವ ಒಂದು ಪಾರ್ಟಿನ ಅರೇಂಜ್ ಮಾಡಿದ್ದೀನಿ ನಾನು ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಭೂಮಿ ಮತ್ತು ಅಜಿತ್ ಕೂಡ ಬರ್ತಾರೆ. ಭೂಮಿನ ನೋಡಿ ಮನೆಯಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಸಂಗೀತ ಅಂತೂ, ಅಮ್ಮಮ್ಮ ಭೂಮಿ ಎಷ್ಟು ಮುದ್ದಾಗಿ ಕಾಣ್ತಿದ್ದೀಯಾ, ನೀನು ಬರೀ ಸೀರೆಯಲ್ಲೇ ಮಾತ್ರ ಮುದ್ದಾಗಿ ಅಲ್ಲ, ಯಾವ ಡ್ರೆಸ್ಸಲ್ಲೂ ಕೂಡ ಇಷ್ಟು ಚೆನ್ನಾಗಿ ಕಾಣ್ತಿದ್ದೀಯಲ್ಲ, ಮಾಡರ್ನ್ ಡ್ರೆಸ್ಸಲ್ಲೂ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದ್ಯಲ್ಲ ಭೂಮಿ, ನನಗಂತೂ ತುಂಬಾ ಖುಷಿ ಆಗ್ತಿದೆ, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳ್ತಾಳೆ. ಆವಾಗ ಸ ಅಜಿತ್ ಕೂಡ ರೂಮಲ್ಲಿ ವಾವ್ ಭೂಮಿ ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ನಂತರ ಅಶ್ವಿನಿಗೆ ಭೂಮಿ ಚೆನ್ನಾಗಿ ರೆಡಿಯಾಗಿರುವುದನ್ನು ನೋಡಿ ತುಂಬಾ ಹೊಟ್ಟೆ ಉರ್ಕೊಳ್ತಾಳೆ. ನಂತರ ಎಲ್ಲರೂ ಕೂಡ ಹೊರಗಡೆ ಪಾರ್ಟಿಗೆ ಹೋಗ್ತಾರೆ. ಆವಾಗ ಅಪ್ಪು, ಇಷ್ಟೊತ್ತು ಎಲ್ಲರೂ ಕೂಡ ತಾಳ್ಮೆಯಿಂದ ನಾನು ಹೇಳುವ ಮಾತಿಗೋಸ್ಕರ ಕಾದಿದ್ದಕ್ಕೆ ಧನ್ಯವಾದಗಳು, ಹಾಗೆ ಇವತ್ತು ಏನು ವಿಶೇಷವಾದ ದಿನ ಅಂತ ಹೇಳಿ ಎಲ್ಲರೂ ಕೇಳ್ತಿದ್ದೀರಾ ಅಲ್ವಾ, ಇವತ್ತು ಏನು ವಿಶೇಷವಾದ ದಿನ ಅಂತ ಹೇಳಿ ನಿಮ್ಗೆ ಯಾರಿಗೂ ಕೂಡ ನೆನಪಿಲ್ಲದೆ ಇರ್ಬೋದು, ಆದರೆ ನನಗೆ ಮಾತ್ರ ಚೆನ್ನಾಗಿ ನೆನಪಿದೆ. ಅಜಿತ್ ಭೂಮಿನ ನಮ್ಮ ಮನೆಗೆ ಕರ್ಕೊಂಡು ಬಂದ ದಿನ ಇವತ್ತು, ಅದಕ್ಕೋಸ್ಕರ ನಾನು ಈ ಪಾರ್ಟಿನ ಅರೇಂಜ್ ಮಾಡಿದ್ದೀನಿ ಅಂತ ಹೇಳಿದಾಗ ಅಪ್ಪು ಮಾತನ್ನು ಕೇಳಿ ಅಜಿತ್ ಮತ್ತು ಭೂಮಿ ಸಂಗೀತನಿಗಂತೂ ತುಂಬಾ ಶಾಕ್ ಆಗುತ್ತೆ, ಹಾಗೆ ಖುಷಿ ಆಗುತ್ತೆ, ಅಪೇಕ್ಷೆನ ಇದು ಅಂತ ಹೇಳಿ ಅಂದ್ಕೊಳ್ತಾರೆ. ನಂತರ ಸಂಗೀತ ಹೇಳ್ತಾಳೆ, ಹೌದಮ್ಮ ಭೂಮಿ, ನೀನು ಈ ಮನೆಗೆ ಬಂದಿರೋದಕ್ಕೆ ನನಗಂತೂ ಎಷ್ಟು ಖುಷಿಯಾಗಿದೆ ಅಂತ ಹೇಳಿದರೆ ಅದನ್ನು ಹೇಳಲಿಕ್ಕೆ ಆಗುವುದಿಲ್ಲ. ಅಜಿತ್, ನೀನು ಭೂಮಿನ ನನ್ನ ಸೊಸೆಯನ್ನಾಗಿ ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಅಜಿತ್ ಅಂತ ಸಂಗೀತ ಹೇಳ್ತಾಳೆ. ನಂತರ ಪಲ್ಲವಿ ಅಕ್ಕ ಹೇಳ್ತಾರೆ, ಅಜಿತಣ್ಣ ನೀವು ಭೂಮಿ ಅಕ್ಕಂಗೆ ಹೇಗೆ ಪ್ರಪೋಸ್ ಮಾಡಿದ್ರಿ ಅಂತ ಹೇಳಿ ನನಗೆ ನೋಡಬೇಕು ಅಂತ ಹೇಳಿ ತುಂಬ ದಿನದಿಂದ ಆಸೆ ಇತ್ತು, ಆದರೆ ಆ ಕಾಲ ಇವತ್ತು ಕೂಡಿ ಬಂದಿದೆ ಅಂತ ಕಾಣುತ್ತೆ. ಪ್ಲೀಸ್ ಅಜಿತಣ್ಣ, ಭೂಮಿ ಅಕ್ಕನಿಗೆ ಒಂದ್ಸಲ ಪ್ರಪೋಸ್ ಮಾಡಿ, ನಾವೆಲ್ಲರೂ ಕೂಡ ಅದನ್ನು ನೋಡಿ ಕಣ್ಕೊಳ್ ಕಣ್ತುಂಬಿಕೊಳ್ತೀವಿ ಅಂತ ಹೇಳಿದಾಗ ಅಜಿತ್ ಭೂಮಿಗೆ ಹೂವನ್ನು ಕೊಟ್ಟು ನಿಜವಾಗ್ಲೂ ಪ್ರಪೋಸ್ ಮಾಡಿಯೇ ಬಿಡ್ತಾನೆ. ಭೂಮಿ, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ನೀನು ಈ ಮನೆಗೆ ಬಂದಿದ್ದ ಬಂದ ಮೇಲೆ ಈ ಮನೆಯವರಿಂದ ನಿನಗೆ ತುಂಬಾ ಕಷ್ಟ ಆಗಿದೆ, ಆದರೆ ನೀನು ನನಗೋಸ್ಕರ ಎಲ್ಲವನ್ನು ಸಹಿಸ್ಕೊಂಡು ಇವಾಗಲೂ ಕೂಡ ನನ್ನ ಜೊತೆಯಲ್ಲೇ ಇದೀಯಾ. ನಮ್ಮ ಮನೆಯವರ ಪರವಾಗಿ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಹಾಗೆ ತುಂಬ ತುಂಬ thanks Bhoomi, I love you Bhoomi, ಯಾವಾಗಲೂ ಕೂಡ ಹೀಗೆ ನನ್ನ ಜೊತೆ ಜೊತೆಯಾಗಿ ಇರ್ತೀಯ ಭೂಮಿ ಅಂತ ಹೇಳಿ ಅಜಿತ್ ಪ್ರಪೋಸ್ ಮಾಡ್ತಾನೆ. ಆವಾಗ ಭೂಮಿಗೆ ತುಂಬಾನೇ ಅಂದರೆ ತುಂಬಾನೇ ಖುಷಿಯಾಗಿ ನಾಚ್ಕೊಳ್ತಾಳೆ. ನಂತರ ಹೂವ ಹೂವನ್ನು ತಗೊಂಡು, ಸರಿ ಸಾಹೇಬ್ರೆ, ನಾನು ಯಾವಾಗಲೂ ನಿಮ್ಮ ಜೊತೆನೇ ಇರ್ತೀನಿ, I love you to ಅಂತ ಭೂಮಿನೂ ಕೂಡ ಪ್ರಪೋಸ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗ್.